ಸಮಯ ಭಾಳ ಆಗಿದೆ, ನಾವು ಬೇಡ ಅಂತ ಅಂದ್ವಿ ಮತ್ತು ಸಾಂಕೇತಿಕವಾಗಿ ಮಾತಾಡಲಿ ಅಂತ ಕೊಟ್ಟಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇಲ್ಲ, ಶಕ್ತಿ ಇಲ್ಲ, ಎತ್ತರಿ ನೋಡೋಣ ನೋಡೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಜನಪ್ರಿಯ ಶಾಸಕರಾಗಿರುವಂಥ ಲತಾ ಮಲ್ಲಿಕಾರ್ಜುನ್ ಅವರೇ ಹಾಗೂ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ನಮ್ಮ ನಿಮ್ಮೆಲ್ಲರ ಸೋದರಿ ಸಮಾನರಾದಂಥ ಡಾಕ್ಟರ್ ಪ್ರತಾಪ್ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರೇ ಮತ್ತು ನಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರು, ಮಾಜಿ ಶಾಸಕರಾಗಿರುವಂಥ ಮತ್ತು ಜನಪ್ರಿಯ ಶಾಸಕರಾಗಿರುವಂಥ ನಮ್ಮ ನಿಮ್ಮೆಲ್ಲರ ಅಧ್ಯಕ್ಷರಾಗಿರುವಂಥ, ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಸಿರಾಜ್ ಶೇಖ್ ಸಾಹೇಬ್ರವರೇ ಹಾಗೂ ಹಿರಿಯರಾಗಿರುವಂಥ ಬಸಣ್ಣವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂಥ ಎಂ ವಿ ಅಂಜಿನಪ್ಪನವರೇ, ಮಹಿಳಾ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳೇ ಕುಬೇರಪ್ಪನವರೇ ಹಾಗೂ ವೇದಿಕೆ ಮೇಲಿರುವಂಥ ನಮ್ಮ ಎಲ್ಲ ಹಿರಿಯರೇ, ಈಗಾಗಲೇ ನನಗೆ ಇವತ್ತು ಮಾನ್ಯ ಸಿರಾಜ್ ಶೇಖ್ ಸಾಹೇಬ್ರವರು ಇಲ್ಲ, ನನಗೆ ಎರಡು ದಿನ ಟೈಮ್ ಕೊಡಿ ಅಂತ ನಾನು ಕೇಳಿದೆ. ನಾನು ಎರಡು ದಿನ ಟೈಮ್ ಕೊಡಿ, ನಾವು ಯಾರಿಗೂ ಹೇಳೇ ಅಲ್ಲ, ದಯಮಾಡಿ ಅಂತ. ಇಲ್ಲ, ನಮ್ಮ ಕುಬೇರಗೌಡರು ಮತ್ತು ಅಂಜಿನಪ್ಪನವರು ಭಾಳ ಜನ ಅವ್ರ ಒಟ್ಟಿಗೆಲ್ಲ ಸೇರಿ ಬಂದದ್ದು. ಅಲ್ಲಿ ಕೊಂಡೈ ಸಾಹೇಬ್ರಿಗೆ ಫೋನ್ ಹಚ್ಚಿದರು ನನಗೆ ಮೊನ್ನೆ. ಮಾನ್ಯ ಯಾವಾಗಲೂ ಹಸನ್ಮುಖಿ, ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳದರಲ್ಲ, ಯಾವಾಗಲೂ ಹಸನ್ಮುಖಿ ಅವರು. ಅವರು ಇಲ್ಲ, ಈ ಸರಿ ನೀವು ನಮ್ಗೆ ಮಾಡಲೇಬೇಕು, ನೀನೇನೋ ಇಲ್ಲಿಂದ ಹೋಗಿಯಾ ಬರಲೇಬೇಕು ಅಂತ ಅವರು ಕೂಡ ನನಗೆ ಮಾತನಾಡಿದರು. ಇವೆಲ್ಲ ನಾನು ಇವ್ರು ಯಾರೂ ಮಾತನಾಡಿದ್ರು ಕೂಡ ಈ ಅಭ್ಯರ್ಥಿ ಪರವಾಗಿ ನಾನು ಮನಪೂರ್ವಕವಾಗಿ ನಾವು ಕೆಲಸ ಮಾಡಬೇಕು ಅಂತ ನಾವು ಯಾವ ಕಂಡೀಷನ್ ಇಲ್ದಲೇ ನನ್ನ ನನ್ನ ಮನಪೂರ್ವಕವಾಗಿ ನಾವು ಒಪ್ಪಿಗೆ ಮುಟ್ಟಿದ್ವಿ ಅಲ್ಲೇ. ಯಾಕಂತಂದ್ರೆ ಈ ಥರ ಅಭ್ಯರ್ಥಿಗಳು ಸಿಗೋದಿದೆ ಅಲ್ಲ, ಅದೊಂದು ಪಕ್ಷಕ್ಕೆ ಭಾಳ ದೊಡ್ಡ ಆಸ್ತಿಯಾಗಿರ್ತೈತಿ. ಇದು ಬರೀ ಪ್ರಭಾ ಮಲ್ಲಿಕಾರ್ಜುನವರು ಅಸ್ತಿತ್ವದ ಪ್ರಶ್ನೆ ಅಲ್ಲ, ಅವರ ಅಸ್ತಿತ್ವದ ಪ್ರಶ್ನೆ ಅಲ್ಲ ಇದು. ಕಾಂಗ್ರೆಸ್ಸಿನ ನಮ್ಮ ಓಣಿಗಳಲ್ಲಿ, ನಮ್ಮ ಬೂತ್ ಮಟ್ಟದಲ್ಲಿ ಅವರವರ ಅಸ್ತಿತ್ವದ ಪ್ರಶ್ನೆ ಅದು. ಸಾಂಕೇತಿಕವಾಗಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಸಾಂಕೇತಿಕವಾಗಿ ನಮ್ಮೆಲ್ಲರ ಅಭ್ಯರ್ಥಿ ಆಗಿರ್ತಾರೆ ವಿನ ನಮ್ಮೆಲ್ಲರ ನಮ್ಮೆಲ್ಲರ ಪ್ರತಿಷ್ಠೆ, ನಮ್ಮೆಲ್ಲರ ಗೌರವ ಆ ಬೂತ್ ಮಟ್ಟದಲ್ಲಿರುತ್ತೆ. ಆ ಬೂತ್ ಮಟ್ಟದಲ್ಲಿ ಯಾರೇ ನಮ್ಮನ್ನ ದಿಕ್ ತಪ್ಪಿಸಿದ್ರು, ಬೂತ್ ಮಟ್ಟದಲ್ಲಿ ನಾವು ದಿಕ್ ತಪ್ಪದೇ ಹೋದ್ರೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಸಿರಾಜ್ ಶೇಖ್ ಸಾಹೇಬ್ರವ್ರು ಹೇಳಿದ್ರು, ಬಹಳ ಪ್ರಬುದ್ಧ ಮತದಾರರು, ಬಹಳ ಪ್ರಬುದ್ಧ ಮತದಾರರು, ಬಹಳ ಸ್ವಾಭಿಮಾನ ಮತದಾರರು ನಮ್ಮ ಹರಪನಹಳ್ಳಿಯವರು. ಹಾಗಾಗಿ ಪಕ್ಷಕ್ಕೆ ಒಂದು ಬಹಳ ದೊಡ್ಡ ಅಸೆಟ್ ಆಗುತ್ತೆ. ನೀವೆಲ್ಲರೂ ನಾವು ಮುಂದೆ ಇಲ್ಲಿ ನಾವೆಲ್ಲ ಕೂತ್ಕೊಂಡು ಮಾತಾಡೋಣ, ಸಮಯ ಸ- ಸಮಯ ಇಲ್ಲ. ಅವರ ವಿದ್ಯೆ ವಿನಯವಂತಿಕೆಯನ್ನು ಕಲಿಸ್ತತಿ, ವಿದ್ಯೆ ಎಲ್ಲ ಸಹೋದರತ್ವವನ್ನು ಕಲಿಸ್ತತಿ, ವಿದ್ಯೆ ಅನ್ನುವಂಥದ್ದು ಸಹಬಾಳ್ವೆಯನ್ನು ಕಲಿಸ್ತತಿ. ಅದಕ್ಕೆ ಹೇಳಿ ಮಾಡಿಸಿದ ಒಬ್ಬ ಅಭ್ಯರ್ಥಿ ಯಾರಾದರೂ ಇಲ್ಲಿ ನಮಗೆ ಇವತ್ತು ಇದರ ಕಣ್ಮುಂದೆ ಅಂದ್ರೆ ಅದು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು. ಹಾಗಾಗಿ ನೀವು ಅವರನ್ನ ಕಳ್ಕಂದ್ರೆ ಪ್ರೀತಿಯನ್ನ ಕಳ್ಕೊಂಡಂಗೆ, ಸ್ನೇಹವನ್ನ ಕಳ್ಕೊಂಡಂಗೆ. ಅವರನ್ನ ಒಟ್ಟಿಗೆ ಇದ್ರೆ ಪ್ರೀತಿ, ಸ್ನೇಹ, ಸಹಬಾಳ್ವೆಯ ಜೊತೆಗೆ ನಾವು ಅದೀವಿ ಅನ್ನುವಂಥ ಒಂದು ಸ್ವಾಭಿಮಾನದಿಂದ ನಾವೆಲ್ಲರೂ ಹೇಳ್ಕೋಬೇಕು. ಈ ಥರದ ಅಭ್ಯರ್ಥಿ, ಈ ಅಭ್ಯರ್ಥಿ ನಮ್ಮೆಲ್ಲರ ಸ್ವಾಭಿಮಾನದ ಶಕ್ತಿ ಆಗಲಿ. ನಾವೆಲ್ಲ ಕೂತ್ಕೊಂಡು ಮಾತಾಡೋಣ್ರಿ. ಈಗ ಸಮಯ ಇಲ್ಲದ್ರಿಂದ ನಾನೆಲ್ಲ ಎಲ್ರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.